Raitha ಮಿತ್ರರೇ, ಆಗ ಹೇಳ್ತಾ ಹೋದೆ ಬಹಳ ವಿಶೇಷವಾದಂಥ ಹೆಸರು ಅಂತೇಳಿ. ಕೆಲವೆಲ್ಲ ಹಣ್ಣಿನ ಹೆಸರು ನಾವು ಕೇಳಿರ್ಲಿಕ್ಕೆ ಇಲ್ಲ, ಕೆಲವೊಮ್ಮೆ ಹೇಳಲಿಕ್ಕೆ ಸಾಧ್ಯ ಆಗದಂಥ ಹಣ್ಣಿನ ಹೆಸರು ಇರ್ತವೆ. ಜಬೊಟಿಕಾಬಾ ಅಂತ ಹೇಳಿ ಹಣ್ಣಿನ ಹೆಸರು ಇದು. ಜಬೊಟಿಕಾಬಾ ಇದೊಂದು ಏನು ಹೆಸರು, ಚೀನಾದವರ ಹಾಗೆ ಹೆಸರಿದೆಯಲ್ಲ ಅಂತ ಹೇಳೋ ರೀತಿಯಲ್ಲಿ ನಿಮ್ಗೆ ಕಾಣ್ತಾ ಹೋಗ್ಬೋದು. ಈ ಹಣ್ಣಿನ ವಿಶೇಷತೆ ಆಗಲೇ ನಾವು ನೋಡ್ತಾ ಹೋದೆವಲ್ಲ, ಮರದ ದ್ರಾಕ್ಷಿ, ಅದೇ ರೀತಿಯಾದಂಥ ಹಣ್ಣಿನ ಜಾತಿ ಅದು. ಏನೇ ವಿಶೇಷತೆ ಹೇಳ್ತಾ ಹೋಗ್ತಾರೆ.
ಇದು ಇದು ಬ್ರೆಜಿಲಿಯನ್ ಮೂಲದ ಪ್ಲಿನಿಯಾ ಕುಟುಂಬದ ಒಂದು ಹಣ್ಣು ಜಬೊಟಿಕಾಬಾ ಅಂತ ಹೇಳಿ.
ಹಾಂ ಹಾಂ
ಆವಾಗ ನಾವು ನೋಡಿದ್ದೀವಿ, ಇದು ಬಕಾರಿಯ ಫ್ಯಾಮಿಲಿಯದ್ದು ಮರದ್ರಾಕ್ಷಿಯನ್ನು ನೋಡಿದ್ದೀವಿ.
ಹಾಂ ಹಾಂ
ಇದೀಗ ಪ್ಲಿನಿಯಾ ಕುಟುಂಬದ್ದು ಜಬೊಟಿಕಾಬಾ ಅಂತ ಹೇಳುವಂಥದ್ದು. ಅಷ್ಟೇ, ಇದು ಬ್ರೆಜಿಲಿಯನ್ ಮೂಲದ್ದು ಇದು.
ಹ್ಞೂ
ಇದರಲ್ಲಿ ಹತ್ತಾರು ವಿಧಗಳ ತಳಿಗಳಿದ್ದಾವೆ. ಇವಾಗ ಅಲ್ಲಿ ನೋಡ್ಬೋದು ನೀವು. ಅದು ಇನ್ನೊಂದು ಜಬೊಟಿಕಾಬಾದಲ್ಲಿ ಸಬರ ಅಂತ ಹೇಳುವಂಥ ತಳಿ ಇದು.
ಇಲ್ಲಿದು ಹಾಂ
ಈ ತಳಿ ಸಬರ ಅಂತ ಹೇಳುವಂಥ ತಳಿ ಇದು.
ಹಾಂ
ಇದರಲ್ಲಿ ಈ ಹೈಬ್ರಿಡ್ ವೆರೈಟಿಗಳು ಇವುಗಳು. ಸಬರ ಅಂತ ಹೇಳುವ ತಳಿ ಕನಿಷ್ಠ 6ರಿಂದ 7 ವರ್ಷ ಬೇಕು. ಸಾಮಾನ್ಯವಾಗಿ 10 ವರ್ಷ ಅಲ್ಲದೆ ಕಾಯಿ ಬರೋದಿಲ್ಲ.
ಬರೋದಿಲ್ಲ. ಹಾಂ ಹಾಂ
ಎಷ್ಟು ಆರೈಕೆ ಇದ್ರೂ ಕೂಡ 6 ವರ್ಷದ ನಂತರ ಕಾಯಿ ಬರುವಂಥದ್ದು.
ಹ್ಞೂ
ಇದೆಲ್ಲ ಈಗ ಅದರಿಂದ ನಂತರ ಬಂದಂಥ ಹೈಬ್ರಿಡ್ ತಳಿಗಳು ಇವುಗಳು.
ಓಕೆ,
ಇದು ಗ್ರೀನ್ ಕ್ರಿಸ್ಟಲ್ ಅಂತ ಹೇಳುವಂಥ ಒಂದು ತಳಿ.
ಗ್ರೀನ್ ಕ್ರಿಸ್ಟಲ್,
ಹೌದು, ಗ್ರೀನ್ ಕ್ರಿಸ್ಟಲ್ ಅಂತ ಹೇಳುವಂಥದ್ದು ನಿಮಗೆ ಈ ಕಾಯಿಯಲ್ಲಿ ಕಾಣ್ಬೋದು. ಇದು ಹಸಿರು ಬಣ್ಣ, ಗ್ರೀನ್ ಕಲರ್ನ ಕ್ರಿಸ್ಟಲ್ ರೀತಿಯ ಹಣ್ಣುಗಳು ಇವುಗಳು.
ಹ್ಞೂ ಹಾಂ ಹಾಂ
ನೋಡಲಿಕ್ಕೆ ಬಹಳ ಆಕರ್ಷಕವಾಗಿರ್ತದೆ.
ಹಣ್ಣಾದಾಗ
ಹಣ್ಣಾದಾಗ ಕೂಡ ಗ್ರೀನ್ ಹಸಿರೇ ಬಣ್ಣದಲ್ಲಿರ್ತದೆ.
ಹೌದಾ?
ಸಾಮಾನ್ಯವಾಗಿ ಜಬೊಟಿಕಾಬಾ ಹಣ್ಣು ಬ್ಲ್ಯಾಕಿಶ್ ಪರ್ಪಲ್, ನೇರಳೆ ಮಿಶ್ರಿತ ಕಪ್ಪು ಬಣ್ಣವನ್ನು ಹೊಂದ್ಕೊಂಡಿರುವಂಥದ್ದು.
ಓ ಓ ಹ್ಞೂ ಇರ್ತದೆ, ಹೌದು. ಹಾಂ
ಇನ್ನು ಇದರಲ್ಲೇ ಬೇರೆ ಬೇರೆ ತಳಿಗಳಿದ್ದಾವೆ ನಮ್ಮಲ್ಲಿ ಈಗ ಹಣ್ಣಾಗ್ತಾ ಇದೆ. ರೆಡ್ ಹೈಬ್ರಿಡ್, ಮತ್ತು ಸ್ಕರ್ಲೆಟ್, ಮತ್ತು ಔರಿಯಾನ, ಹಾಗೆ ಬೇರೆ ಬೇರೆ ಹೈಬ್ರಿಡ್ ತಳಿಗಳಿದ್ದಾವೆ.
ಹ್ಞೂ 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 ಹ್ಞೂ
ಇವುಗಳಲ್ಲಿ ಎಲ್ಲವೂ ಹಣ್ಣು ಬರ್ತಾ ಇದ್ದಾವೆ ಕಾಲ ಕಾಲಕ್ಕೆ ಒಂದೊಂದು ಸೀಸನ್ನಲ್ಲಿ. ಇದು ಇನ್ನು ವಿಶೇಷತೆ ಏನಂದರೆ, ಸಾಮಾನ್ಯ ಜಬೊಟಿಕಾಬಾ ಹಣ್ಣು ವರ್ಷದಲ್ಲಿ 2 ಬಾರಿ ಮಾತ್ರ ಹಣ್ಣು ಬರ್ತದೆ.
ಹಾಂ ಬರ್ತದೆ. ಹಾಂ
ಇನ್ನು ವಿಶೇಷ ಇದು ಹೈಬ್ರಿಡ್ ವೆರೈಟಿಗಳದ್ರಿಂದ ವರ್ಷ ಪೂರ್ತಿ ಇವುಗಳಲ್ಲಿ ಹಣ್ಣು ಬರ್ತದೆ. ಒಂದು ಕಡೆಯಿಂದ ಹೂವು ಹಣ್ಣು ಬರ್ತದೆ, ಒಂದು ಕಡೆಯಿಂದ ಚಿಕ್ಕ ಚಿಕ್ಕ ಮಿಡಿಗಳಿರ್ತವೆ, ಇಲ್ಲಿ ಮಿಡಿಗಳು ಕಾಣಿಸ್ತದೆ.
ಓ, ಈಗ ಬರ್ತಾ ಇರ್ತದೆ ಈಗ. ಹಾಂ, ಇಲ್ಲಿ ಮೇಲಿಂದ ಹೂ ಕಾಣ್ತಾ ಇದೆ. ಹಾಂ ಹಾಂ ಹಾಂ
ಜೊತೆಗೆ ಹೂವು ಕೂಡ ಇದರಲ್ಲೇ ಬರ್ತಾ ಇರ್ತದೆ.
ಹೌದು, ಇಲ್ಲಿದೆ ಮೇಲೆ ಹೂವು.
ಅದೇ ಹೂಗಳು ಕಾಯಿಗಳು ನಿರಂತರ ಹಣ್ಣು ಬರುವಂಥದ್ದು.
ಹಾಂ ಹಾಂ
ಇವುಗಳು ಬೀಜದ ಗಿಡಗಳೇ 3ನೇ ವರ್ಷಕ್ಕೆ ಕಾಯಿ ಬರ್ಲಿಕ್ಕೆ ಆರಂಭ ಆಗ್ತದೆ. ಈಗ ನೀವು ಬಹಳ ಚಿಕ್ಕ ಗಾತ್ರದಲ್ಲಿ ಇದು 2 ವರ್ಷದಿಂದ ಕಾಯಿ ಬರ್ಲಿಕ್ಕೆ ಆರಂಭವಾಗಿದೆ.
ಓಕೆ. ಹ್ಞೂ
ಅದು ಸಿಪ್ಪೆ ಕೂಡ ಹಾಗೆ ನೀವು ದ್ರಾಕ್ಷಿಯಲ್ಲಿ ಇದ್ದಾಗೆ ಬಹಳ ತೆಳ್ಳಗೆ ಸಿಪ್ಪೆಯನ್ನು ಇದು ಹೊಂದ್ಕೊಂಡಿರ್ತದೆ.
ಹೌದು. ಹಾಂ ಹಾಂ ಹಾಂ
ಈ ಥರ ಬಹಳ ಜ್ಯೂಸಿಯಾಗಿ ಇದು ಹಣ್ಣು ಪಲ್ಪು ಇರ್ತದೆ.
ನೋಡಿ, ಓಪನ್ ಮಾಡ್ತಾ ಇದ್ದಾಗೆ ನೀರಿನ ಅಂಶ ಹೊರಗೆ ಬರ್ತಾ ಇದೆ.
ನೇರವಾಗಿ ಬಾಯಿಗೆ. ಹೌದು,
ನೋಡಿ ಎಷ್ಟು ಸ್ಮೂತ್ ಆಗಿದೆ ಅಂತ ಹೇಳುವಂಥದ್ದು ಹೇಳ್ತವೆ.
27ಕ್ಕೂ ಮಿಕ್ಕಿ 30 ಬ್ರಿಕ್ಸ್ವರೆಗೆ, 30-32 ಬ್ರಿಕ್ಸ್ ಸ್ವೀಟ್ನೆಸ್ ಅನ್ನು ಅಳೆಯುವ ಸಾಧನಗಳಿದ್ದಾವೆ.
ಹಾಂ
ಹಾಗಾದರೆ 30-32 ಬ್ರಿಕ್ಸ್ವರೆಗೆ ಸಿಹಿಯನ್ನು ಅದು ನಮಗೆ ಕೊಡುವಂಥದ್ದು.
ಓಕೆ.
ಚೂರು ಹುಳಿ ಇರುವುದಿಲ್ಲ. ಸಾಮಾನ್ಯವಾಗಿ ದ್ರಾಕ್ಷಿ, ಸೀಡ್ಲೆಸ್ ದ್ರಾಕ್ಷಿಗಳು ಕೂಡ ಅಲ್ಲಿ ಒಂದು 10% ಹುಳಿ ಮಿಶ್ರಿತವಾಗಿರ್ತದೆ. ಇದು ಯಾವುದೇ ರೀತಿಯ ಹುಳಿ ಇರುವುದಿಲ್ಲ, ನೇರವಾಗಿ ತಿನ್ನಲಿಕ್ಕೆ ಆಗುವಂಥದ್ದು. ಬಹಳ ಇಷ್ಟಪಟ್ಟು ತಿನ್ನುವಂಥ ಹಣ್ಣುಗಳು ಇವುಗಳೆಲ್ಲ.
ಓಕೆ, ನೋಡಿ, ಸೂಪರ್ ಆಗಿರುವಂತಹ ಹಣ್ಣು ಮೃದುವಾಗಿರ್ತಾ ಹೋಗ್ತದೆ. ನೋಡಿ, ಓಪನ್ ಮಾಡಿದ ಕೂಡಲೇ ನೀರು ಹೊರಗೆ ಇಳಿತಾ ಹೋಗ್ತದೆ. ಹಾಗಾದ್ರೆ ಹೇಗಿರ್ಬೋದು ಟೇಸ್ಟು ಒಮ್ಮೆ ನೋಡ್ತಾ ಹೋಗುವ. ಖಂಡಿತವಾಗಿಯೂ ಬಹಳ ಬ್ಯೂಟಿಫುಲ್ ಆಗಿರುವಂತಹ ಟೇಸ್ಟು. ಆ ಬ್ಯೂಟಿಫುಲ್ ಟೇಸ್ಟ್ನೊಟ್ಟಿಗೆ ಘಮ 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 ಬರುವಂಥ ಪರಿಮಳ ಅಲ್ವಾ? ಆ ಪರಿಮಳವನ್ನು ನೋಡ್ತಾ ಇದ್ದಾಗೆ ಯಾವುದೋ ಒಂದು ಫ್ಲೇವರ್ನ ಐಸ್ ಕ್ರೀಮ್ ತಿಂತಾ ಇದ್ದೇನಾ ಅಂತ ಹೇಳುವ ರೀತಿಯಲ್ಲಿ ಅದರ ಟೇಸ್ಟ್ ಬರ್ತಾ ಇದೆ. ಇಂತಹ ಹಾಗಾದ್ರೆ ಟೇಸ್ಟ್ ಬರುವಂತಹ ಹಣ್ಣನ್ನು ನಾವ್ಯಾಕೆ ಬೀಳಿಬಾರ್ದು? ಯಾಕಂದರೆ ದ್ರಾಕ್ಷಿ ಅಂತ ಹೇಳುವಂಥ ನಾವು ಆಗಲೇ ಹೇಳ್ತಾ ಹೋದೆ, ಅದೆಲ್ಲ ವಿದೇಶದಲ್ಲಿ ಆಗುವ ಹಣ್ಣು ಅಥವಾ ಮರುಭೂಮಿಯಲ್ಲಿ ಆಗ್ತಾ ಹೋಗ್ತದೆ ಅಂತ ಹೇಳುವಂಥದ್ದು ಅಲ್ವೇ ಅಲ್ಲ ಅಂತ ಹೇಳುವಂಥದ್ದು ನಾವು ಹಲವಾರು ಕೃಷಿಗಳಲ್ಲಿ ನೋಡ್ತಾ ಹೋದೆವು. ಪ್ರಾರಂಭದ krishikushi ಕಾರ್ಯಕ್ರಮದ ಪ್ರಾರಂಭದಲ್ಲಿ ಬ್ಲಾನಿ ಡಿಸೋಜ ಅವರು ಕೂಡ ಆ ದ್ರಾಕ್ಷಿ ಕೃಷಿಯನ್ನು ಮಾಡಿರೋದು ನೋಡಿರ್ತೇವೆ. ಅದು ಮಾಡಬೇಕು ಅಂತ ಹೇಳಿದರೆ ಸ್ವಲ್ಪ ಕಷ್ಟ ಆಗಿರ್ಬೋದು, ಆದರೆ ಇದು ಬಹಳ ಅತಿ ಸುಲಭವಾಗಿ ದಕ್ಷಿಣ ಕನ್ನಡದ ಮಣ್ಣಿಗೆ ಸುಟೇಬಲ್ ಆಗುವಂತಹ ದ್ರಾಕ್ಷಿ ಕೃಷಿ.